Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಮತ್ತಾಯನು ಬರೆದ ಸುವಾರ್ತೆ ನಾಲ್ಕನೆಯ ಅಧ್ಯಾಯ ಮೂರನೆಯ ವಚನದಿಂದ. ಆಗ ಆ ಶೋಧಕನು ಆತನ ಬಳಿಗೆ ಬಂದು, ನೀನು ದೇವರ ಮಗನಾಗಿದ್ದರೆ ಈ ಕಲ್ಲುಗಳು ರೊಟ್ಟಿಯಾಗುವಂತೆ ಅಪ್ಪಣೆ ಕೊಡು ಎಂದು ಹೇಳಲು, ಆತನು, ಮನುಷ್ಯನು ರೊಟ್ಟಿ ತಿಂದ ಮಾತ್ರದಿಂದ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುವನು ಎಂದು ಬರೆದಿದೆ. ಆಮೇನ್. ಪ್ರಿಯ ಸಹೋದರರೇ, ಪರಲೋಕದಿಂದ ದೊಬ್ಬಲ್ಪಟ್ಟ ಲೂಸಿಫರನಾದ ಸೈತಾನನು ದೇವರ ಬಳಿಗೆ ಬಂದು, ನೀನು ದೇವರ ಮಗನಾಗಿದ್ದರೆ ಈ ಕಲ್ಲುಗಳನ್ನು ರೊಟ್ಟಿಯಾಗುವಂತೆ ಅಪ್ಪಣೆ ಕೊಡು ಎಂದು ಹೇಳಿದನು. ಅದಕ್ಕೆ ಯೇಸು, ರೊಟ್ಟಿ ತಿಂದ ಮಾತ್ರದಿಂದ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುವನು ಅಂದನು. ಆಮೇನ್. ಅದಕ್ಕೋಸ್ಕರ ಪ್ರಿಯ ಸಹೋದರರೇ, ದೇವರ ಮಾತಿನ ಕಡೆಗೆ ಕಿವಿಗೊಡಿರಿ. ಈ ಲೋಕದ ಆಸೆಯನ್ನು ಮರೆತು ಬಿಡಿರಿ. ದೇವರ ಬಾಯಿಂದ ಹೊರಡುವ ಪ್ರತಿ ಒಂದು ಮಾತಿನಿಂದಲೂ ನಿನಗೆ, ನಿಮ್ಮ ಕುಟುಂಬಕ್ಕೆ ರಕ್ಷಣೆವಿದೆ. ನೀನು ಸೋತಿರುವಾಗ ದೇವರು ಹೇಳಿರುವ ಮಾತನ್ನು ನೀನು ಜ್ಞಾಪಿಸಿಕೋ. ಆ ಕ್ಷಣವೇ ನೀನು ಜಯ ಹೊಂದುವಿ. ನಿನ್ನನ್ನು ಶೋಧಿಸುವ ಸೈತಾನನು ಸಹ ಆ ಕ್ಷಣವೇ ನಿನ್ನನ್ನು ಬಿಟ್ಟು ಓಡಿ ಹೋಗುವನು. ನೀನು ರೊಟ್ಟಿ ತಿಂದ ಮಾತ್ರದಿಂದ ಸೈತಾನನನ್ನು ಬಡಿಯಲು ಅಸಾಧ್ಯ. ದೇವರ ವಾಕ್ಯವೆಂಬ ಖಡ್ಗವನ್ನು ಹಿಡಿದುಕೋ. ಆಗ ಸೈತಾನನು ಗಡಗಡನೆ ನಡುಗಿ ನಿನ್ನನ್ನು ಬಿಟ್ಟು ಓಡಿ ಹೋಗುವನು. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.